Hello, hi, welcome to live. Hello, hi, ನಮಸ್ಕಾರ ಅಂತಿದ್ದಾರೆ BP ಅಣ್ಣವರು. ನೀನು ಕೆಲವು ನಿಮಿಷಗಳಲ್ಲಿ ಕುಣಿವೆ ಸ್ವಾಮಿ ದೇವಾಲಯದ ನೇರ ಪ್ರಸಾರ. ಮಾತಾಡಿ ಅಂತಿದ್ದಾರೆ. ಮಾತಾಡ್ತಾ ಇದ್ದೀನಿ ನೋಡಿ. ಯಾಕಪ್ಪ ನನ್ನ ಮೆಸೇಜ್ ಡಿಲೀಟ್ ಮಾಡಿದ್ದೀರಾ? ಯಾರು ಮಾಡಿದ್ರು? ನಾನು ಮೊಬೈಲ್ ಸನಕ್ಕೆ ಬಂದಿಲ್ವಲ್ಲ, ನೀವೇ ಮಾಡಿದ್ರು. ಯಾರು ಮಾಡಿದ್ರು? ಬೇರೆದವ್ರು ಮಾಡಲಿಕ್ಕೆ ಬರುತ್ತಾನಾ?
ಯಾರು ಮಾಡಿದ್ರು ಹೇಳಿ? ಟೀ ಆಯ್ತಾ ಬ್ರೋ? ಏನು ಮಾಡ್ತಿದ್ದೀರಾ? Good morning. Shri Kunive Veerabhadra Swamy ದೇವಾಲಯದಿಂದ ನೇರ ಪ್ರಸಾರ. ಹೌದಾ ಬ್ರೋ? ಎಲ್ಲಿ ನಿಮ್ಮದು ಮೆಸೇಜ್ ಡಿಲೀಟು ಇವಾಗ ಈಗಾಗಿದೆ ಅದೇನಾ? ನೀವೇ ಮಾಡಿರಲ್ವಾ? ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭವಾಗಲಿದೆ. ಹೌದಾ? ಎಲ್ಲಿದೆ ಹೇಳಿ ನೇರ ಪ್ರಸಾರ? ವಿಡಿಯೋ ಮಾಡಬೇಕಿಲ್ಲ, ವಿಡಿಯೋ ಮಾಡಬೇಕಿಲ್ಲ, ಡೈರೆಕ್ಟಾಗಿ ನೋಡ್ಬೋದಾ? ಕಾಫಿ ಕುಡಿದು ಎಂಜಾಯ್ ಮಾಡಿ. ನಿಮ್ಮದು ಆಯ್ತಾ ಕಾಫಿ ಬ್ರೋ? ಕಾಫಿ ಕುಡಿದ್ರಾ? ಹೋದ್ರು ಏನೋ ಬ್ರೋ. ಲೈಕ್ ಕೊಟ್ಟಿದ್ದಾರೆ ಯಾರೋ, ಲೈಕ್ ಕೊಟ್ಟಿದ್ದಾರೆ. Thank you, like ಕೊಟ್ಟಿದ್ದಕ್ಕೆ thank you. ಯಾರು ಬರ್ತಾರೆ ಬಿಡ್ತಾರೋ ಲೈವ್ ಮಾಡೋದು ಮಾಡುವೆ. ಹೌದು ನೋಡಿ, ಯಾರು ಬರ್ತಾರೆ ಬಿಡ್ತಾರೆ ಅವರು ಇಷ್ಟ ನೋಡಿ, ನಾನು ಮಾಡೋದೇ ಮಾಡೋದು. ಏನು ಮಾಡೋದು, ನಮ್ಮದು ಬೇಕಲ್ವಾ ನಮಗೆ ಒಂದು. ನಿಮ್ಮದು ಡ್ಯೂಟಿ ಇಲ್ವಾ ಇವತ್ತೇ? ಎಷ್ಟೊತ್ತಿಗೆ ಹೋಗ್ತೀರಾ? ಏನು ಮಾಡ್ತಿದ್ದೀರಾ ಬ್ರೋ? ನೀವು ಇವತ್ತು ಡ್ಯೂಟಿಗೆ ಹೋಗಲ್ವಾ? ಹೋಗ್ತಿರ್ಬೋದು, ನಿನ್ನೆ ಸಂಡೇ ಇತ್ತು, ಇವತ್ತೇನು ಹೋಗ್ಬೋದಲ್ಲ.
ಯಾರೂ ಇರಲ್ಲ ನೋಡಿ, ನಾನೇ ಒಬ್ಬಳೇ ಮಾತಾಡಬೇಕು. ಅದಕ್ಕೆ ನಾನು ಬೇರೆ ಕೆಲಸದಲ್ಲಿ ಮಾಡಲಿಕ್ಕೆ ಹೋಗ್ತೇನೆ. ಕೆಲಸ ಮಾಡಲಿಕ್ಕೆ ಹೋದರೆ ಯಾರೂ ಇಲ್ವಾ, ಯಾರೂ ಇಲ್ವಾ ಅಂತಿದ್ದಾರೆ. ಸುಮ್ಮನೆ ಮೊಬೈಲ್ ಮುಂದೆ ನಾನೊಬ್ಬಳೇ ಕೂಡಬೇಕಲ್ವಾ? ನಾನು ಅದಕ್ಕೆ ಆನಲ್ಲಿಟ್ಟು ಬೇರೆ ಕೆಲಸ ಮಾಡ್ತಾಯಿದ್ದೀನಿ. ಯಾರೂ ಬರ್ತಾನೆ ಇಲ್ಲ. ಯಾರೇ ಬಂದು ಏನಾದರೂ ಮಾತಾಡಿದರೆ, ನಾ ಕ್ವಶನ್ ಹಾಕಿದರೆ ನಾನು ಉತ್ತರ ಹೇಳ್ಬೋದಲ್ಲ. ಯಾರೂ ಬರಲ್ಲ. ಬಂದ್ರೂ ಕೂಡ ಯಾರೂ ಮೆಸೇಜ್ ಹಾಕಲ್ಲ. ಹೈಡಲ್ಲೇ ನಿಂತ್ಕೊಂಡು ಅಲ್ಲೇ ನಿಂತು ಹೋಗ್ಬಿಡ್ತಾರೆ. ಏನು ಮಾಡೋದು? ಹೊಸಬ್ರು ಯಾರಾದರೂ ಇದ್ದರೆ ಒಬ್ರಿಗೊಬ್ರು ಕನೆಕ್ಟ್ ಮಾಡಿ, ಸಪೋರ್ಟ ಮಾಡಿ. ಯಾರೂ ಮಾಡಲ್ಲ ನೋಡಿ. ಹೊರಗೆ ನಿಲ್ತಾರೆ, ಅಲ್ಲೇ ನಿಂತ್ಕೊಂಡು ಆ ಕಡೆ ರೈಟ್ ಹೇಳ್ತಾರೆ. ಯಾರ ಜೊತೆ ಮಾತಾಡಬೇಕು ನಾನು? ನಾನು ಒಬ್ಬಳೇ ಮಾತಾಡಲಿಯಾ? ಹಾಂ ಹೇಳಿ. ನನ್ನ ಕೆಲಸ ಇರುತ್ತೆ, ನಾನು ಬಿಟ್ಟು ಹೋಗ್ಬಿಡ್ತೇನೆ ಕೆಲಸಕ್ಕೆ. ಇದು ಇಲ್ಲೇ ಆನಲ್ಲಿಟ್ಟು ಕೆಲಸ ಮಾಡ್ತಾ ಇರ್ತೀನಿ ನೋಡಿ. ಯಾರಾದರೂ ಮೆಸೇಜ್ ಹಾಕಿದರೆ ನಾನು ಉತ್ತರ ಕೊಡ್ತೇನೆ. ಮೆಸೇಜೇ ಇಲ್ಲ ಅಂದರೆ ಯಾರ ಜೋಡಿ ಮಾತಾಡಲಿ ನಾನು? ಯಾರೋ ಇದ್ದಾರೆ ನೋಡಿ ಹೈಡಲ್ಲಿ, ಯಾರು ಮೆಸೇಜ್ ಹಾಕ್ತಾನೆ ಇಲ್ಲ. ಮೆಸೇಜ್ ಹಾಕಿಪ್ಪ, ಯಾರಿದ್ದೀರಾ ಮೆಸೇಜ್ ಹಾಕಿ, ಏನಾದರೂ ಒಂದು ಉತ್ತರ ಕೊಡಲಿಕ್ಕೆ ಆಗತ್ತೆ ನೋಡಿ. ಯಾರು ಮೆಸೇಜೇ ಹಾಕಲ್ಲ. ನನ್ನ ಪಾಡಿಗೆ ನಾನೇ ಒಬ್ಬಳೇ ಮಾತಾಡಬೇಕು ನೋಡಿ. ಹೇಗೆ ಮಾತಾಡೋಕ್ಕಾಗತ್ತೆ? ಒಂದು ನಿಮಿಷ ಮಾತಾಡ್ಬೋದು, ಇಡೀ ಒಂದು ಗಂಟೆವರೆಗೆ ಹೇಗೆ ಮಾತಾಡಲಿಕ್ಕಾಗತ್ತೆ ಹೇಳಿ? ಒಬ್ಬಳೇ ಒಬ್ಬಳೇ ಹೆಂಗೆ ಮಾತಾಡಲಿ ನಾನು? ಯಾವುದಾದ್ರೂ ಒಂದು ಟಾಪಿಕನ್ನು ಇಟ್ಕೊಂಡು ಮಾತಾಡಲಿಕ್ಕೆ ಯಾರೂ ಇರಲ್ಲವಲ್ಲ, ಹೇಗೆ ಮಾತಾಡಬೇಕು? ಯಾವುದೋ ಒಂದು ಟಾಪಿಕ್ ಕೊಡಿ, ನಾನು ಅದ್ರ ಬಗ್ಗೆ ನನಗೆ ತಿಳಿದಂಥ ವಿಚಾರಗಳನ್ನು ಹೇಳ್ತೀನಿ. ಯಾರು ಇರ್ತೀರಾ ನೋಡಿ, ಯಾರು ಇದ್ದೀರಾ ಯಾರು ಇಲ್ಲ ಅಂತ. ನಾನು ಎಲ್ಲರಿಗೆ ಸಪೋರ್ಟ್ ಮಾಡೋದೇ ಮಾಡೋದೇ ಫುಲ್ ಡೇ. ಯಾರು ನನಗೆ ಬರ್ತಾನೆ ಇಲ್ಲ. ನಾನು ಇವತ್ತಿನಿಂದ ಯಾರಿಗೆ ಸಪೋರ್ಟ್ ಮಾಡಲಿಕ್ಕೇ ಹೋಗಲ್ಲ ನೋಡಿ. ಎಲ್ಲರದು ನೋಡಿದೆ, ನೋಡಿ ಆಯಿತು. ಯಾರ್ದು ಯಾರು ನನಗೆ ಸಪೋರ್ಟ್ ಮಾಡಲ್ಲ. ಮಾಡ್ತೀನಿ ಅಂತಾರೆ, ಯಾರು ಮಾಡಲ್ಲ ನೋಡಿ. ತಮ್ಮ ತಮ್ಮ ಲೈವ್ಗೆ ತಾವೇ ಕೂತ್ಕೊಂಡ್ಬಿಟ್ಟಿದ್ದಾರೆ. ನಮಗೆ ಸುಮ್ಮನೆ ಹೇಳ್ತಾರೆ. ನಾನು ಸುಮ್ಮನೆ ಹೋಗೋದು ಎಲ್ಲರ ಲೈವಿಗೆ. ನನಗೆ ಹುಚ್ಚು ಹಿಡಿದಿದೆ ನೋಡಿ.
ಯಾವಾಗ ಮಾಡಿ ನೋಡಿದ್ರು ಯಾರೂ ಬರಲ್ಲ. ನಿಮ್ಮ ಟೈಮ್ ಫಿಕ್ಸ್ ಮಾಡಿ ಅಂತ ಹೇಳ್ತಾರೆ ನನಗೆ, ಸುಮ್ಮನೆ ಹೇಳ್ತಾರೆ. ಟೈಮ್ ಕೊಟ್ಟು ನೋಡಿದೆ, ಬಿಟ್ಟು ನೋಡಿದೆ, ಏನು ಮಾಡಿದ್ರು ಬರಲ್ಲ ಯಾರು. ಅವ್ರ ಲೈವಿಗೆ ಮಾತ್ರ ಬರಬೇಕು ನಾವು ಹೇಳ್ತಾರೆ. ಯಾಕೆ ಬಂದಿಲ್ಲ ನೀವು ಅಂತ. ಬೇರೆಯವ್ರ ಲೈವಲ್ಲಿ ಹೋದರೂ ಕೂಡ ಕೇಳ್ತಾರೆ, ಯಾಕೆ ಬಂದಿಲ್ಲ ನೀವು ನಮ್ಮ ಲೈವಿಗೆ ಅಂತ. ಬರೆ. ಬಾ.